ಈಗಾಗಲೇ ನಮ್ಮ ಮಂಜುನಾಥ್ ಅವರು, ನಮ್ಮ ಮೂಲ ದಾಳಿಂಬ ಅವರು, ಅವರು ಈ ಸಲ ಈ ಒಂದು ಸರ್ವೆ ಇಲಾಖೆಯ ಜವಾಬ್ದಾರಿಯನ್ನ ಸರ್ಕಾರ ವಹಿಸಿದೆ. ನಮ್ಮ ತಾಲೂಕಿನಿಂದ ಅವರು ಒಬ್ರು I A S ಅಧಿಕಾರಿ, ಅವ್ರಿಗೆ ಈ ಒಂದು ಈ ತಾಲೂಕಿನ ಸೇವೆ ಮಾಡುವಂತ ಒಂದು ಭಾಗ್ಯ ಇವತ್ತು ಅವ್ರ ಕೈಗೆ ಸಿಕ್ಕಿದೆ. ಅವರು ಸುರೇಶ್ ಮತ್ತು ಕೃಷ್ಣ ಬೈರೇಗೌಡರು ಎಲ್ಲ ಕೂತ್ಕೊಂಡು ಮಾತಾಡಿ ಇಡೀ ದೇಶಕ್ಕೆ ಒಂದು ಮಾದರಿಯಾದಂತ ಒಂದು ಕಾರ್ಯಕ್ರಮ. ಸುಮಾರು ನೂರಾರು ವರ್ಷದ ಹಿಂದೆ ಬ್ರಿಟಿಷ್ ಅವರು ಸರ್ವೆ ಮಾಡಿದ್ರು. ಈಗ ಒಂದು ಹೊಸ ಮಾದರಿ, ಯಾರು ನಮ್ಮ ಜನ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಾರ್ದು, ಅಣ್ತಂದಿರು ಕಿತ್ತಾಡಬಾರ್ದು, ಅಕ್ಕಪಕ್ಕ ಜಮೀನವ್ರು ಕಿತ್ತಾಕ್ಬಾರ್ದು, ನಿಮ್ಮ ಆಸ್ತಿ ಮೇಲೆ ಬೇರೆಯವರು ಅದನ್ನೆಲ್ಲ ಬರ್ಸ್ಕೊಡ್ಬಾರ್ದು, ಎಲ್ಲ ಬಡವರು ಕೂಡ ಲಂಚ ಕೊಡೋದು ನಿಂತ್ಕೋಬೇಕು, ತಾಲೂಕು ಆಫೀಸ್ಗೆ ತಿರುಗಬಾರ್ದು, ಸರ್ವೆ ಬಿಟ್ಕೊಂಡು ಓಡಾಡಬಾರ್ದು ಅಂತ ಹೇಳಿ ಈ ಒಂದು ಬೃಹತ್ ಬದಲಾವಣೆಯ ಯೋಜನೆಯನ್ನ ಇವತ್ತು ನಮ್ಮ ಸರ್ಕಾರ ತಂದಿದೆ. ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು ಮತ್ತು ಸುರೇಶ್ ಅವರು ಮಾತಾಡಿ ನನ್ನ ಹತ್ರ ಹೇಳಿಸಿ, ಇದೊಂದು ಪ್ರಾಯೋಗಿಕವಾಗಿ ನಮ್ಮ ಸ್ವಂತ ಗ್ರಾಮದಿಂದಲೇ, ನಮ್ಮ ಸ್ವಂತ ಹೋಬಳಿಯಿಂದಲೇ ಇದನ್ನ ಚಾಲನೆ ಮಾಡಬೇಕು, ರಾಜ್ಯಕ್ಕೆ ಒಂದು ಮಾದರಿ ಆಗಬೇಕು ಅನ್ನೋದನ್ನ ಇಲ್ಲಿ ನಾವು ಪ್ರಾರಂಭವನ್ನ ಮಾಡಿದ್ದೇವೆ. ಇದು ನಿಮಗಲ್ಲ, ನಿಮ್ಮ ಮುಂದಿನ ತಲೆಮಾರಿಗೂ ಕೂಡ ಅನುಕೂಲ ಆಗುವಂತ ಒಂದು ಕಾರ್ಯಕ್ರಮವನ್ನು ಇವತ್ತು ರೂಪಿಸಿ ಈ ಪ್ರಾರಂಭವನ್ನ ಮಾಡಿದ್ದೇವೆ. ಇದಲ್ಲದೆ ನಾನು ಉಪಮುಖ್ಯಮಂತ್ರಿ ಆದ್ಮೇಲೆ ನಿಮ್ಮನ್ನ ಭೇಟಿ ಮಾಡೋದು ಬಹಳ ಕಷ್ಟ. ಬಹಳ ಜನ ಬಂದು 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 ಹೋಗ್ತಾ ಇದ್ದೀರಿ, ನನಗೂ ಮನಸ್ಸಿಗೆ ನೋವಾಗ್ತಾ ಇದೆ. ಸುರೇಶ್ ಅವರು ಕೂಡ ಎಂಟು ಕ್ಷೇತ್ರ ಕೂಡ ನಿಭಾಯಿಸಬೇಕು, ಅದು ಕೂಡ ಸಮಸ್ಯೆ ಇದೆ. ಆ ದೃಷ್ಟಿಯಿಂದ ಮೊನ್ನೆ ನಾನು ಕನಕಪುರದಲ್ಲಿ ಈ ರೀತಿ ಕಾರ್ಯಕ್ರಮ ಮಾಡಿದಾಗ ನಮ್ಮ ಶ್ರೀಕಂಠ ಅವರು ಸಲಹೆ ಮಾಡಿದ್ರು, ಇದು ಹೋಬಳಿಗಳು ಹೋಗೋದ್ರಿಂದ ಅಲ್ಲಿ ಜನರಿಗೂ ಅನುಕೂಲ ಆಗ್ತದೆ ಅನ್ನೋದು ಒಂದು ಅವರ ಸಲಹೆ ಕೂಡ ಇತ್ತು. ಅದಾದ್ಮೇಲೆ ಸಾತ್ತೂರು ಹೋಬಳಿನೂ ಕೂಡ ಮಾಡಿದೆ. ಇವತ್ತು ಉಯ್ಯಂಗೊಳ್ಳಿ ಹೋಬಳಿಗೆ ಬಂದಿದ್ದೀನಿ. ಇನ್ನು ಮುಂದಿನ ತಿಂಗಳು ನಾನು ಕೋಡಹಳ್ಳಿ ಹೋಬಳಿಗೆ ಹೋಗ್ತೀನಿ. ಅದಾದ್ಮೇಲೆ ಕಸ್ಬಾ, ಹಿಂಗೆಲ್ಲ ಒಂದೊಂದು ತಿಂಗಳಿಗೆ ಒಂದೊಂದು ದಿನ ನಮ್ಮ ಕಾರ್ಯಕರ್ತರನ್ನ ಭೇಟಿ ಮಾಡ್ದಂಗೆ ಆಗ್ತದೆ, ಅವರ ಸಮಸ್ಯೆಯನ್ನು ಆಲಿಸಿದಂಗೆ ಆಗ್ತದೆ ಅಂತೇಳಿ ಇವತ್ತು ಈ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ.
ಈಗಾಗಲೇ ಸುರೇಶ್ ಅವರು ಹೇಳಿದಂಗೆ ನಮ್ಮ ಹೋಬಳಿಲಿ ಮೂವತ್ತೈದು ಗ್ರಾಮ ಇದೆ. ಎರಡು ಗ್ರಾಮ ಅರಣ್ಯಕ್ಕೆ ಸಂಬಂಧಪಟ್ಟಂತ ಗ್ರಾಮ, ಅದನ್ನ ಪೆಂಡಿಂಗ್ ಇದೆ. ಈ ಅರಣ್ಯದಂತೂ ನಿಮ್ಗೆ ಗೊತ್ತಲ್ಲ, ಯಾವಾಗಲೂ ತಕರಾರು ಜಾಸ್ತಿ ಅವರು, ಅದನ್ನು ಸರಿ ಮಾಡ್ತೇವೆ. ಮೂವತ್ಮೂರು ಗ್ರಾಮ ಇವತ್ತು ತೆಗೆದುಕೊಂಡಿದ್ದೇವೆ. ಇದ್ದಿದ್ದು ಐದು ಸಾವಿರದ ಎಂಟುನೂರ ನಾಲ್ಕು ಸರ್ವೆ ನಂಬರ್ಗಳು, ಈಗ ಅದನ್ನ ಇಪ್ಪತ್ತ್ ಮೂರು ಸಾವಿರದ ನಾನೂರ ಅರವತ್ತೊಂಬತ್ತು ಸರ್ವೆಗಳಾಗಿ ಇವತ್ತು ಆಗಿದೆ. ನಾನು ಬಗರ್ಕಂ ಸಾಗುವಳಿ ಅಧ್ಯಕ್ಷನಾದ ಮೇಲೆ, ಎಂ ಎಲ್ ಎ ಆದ ಮೇಲೆ ಎಂಟು ಸಾವಿರ ಜನಕ್ಕೆ ಜಮೀ ಅರ್ಜಿಗಳನ್ನು ವಿಲೀನ ಮಾಡಿ ಸುಮಾರು ಜಮೀನನ್ನು ಹಂಚಿದ್ದೇನೆ. ಅವ್ರು ಯಾರಿಗೂ ಪೋಡೆ ಆಗ್ಲಿಲ್ಲ, ಸರ್ವೆಗಳಾಗ್ತಿರ್ಲಿಲ್ಲ. ನಾನು ನಂದೀಶನ್ಗೆ ಹೇಳಿದೆ, ನಡೆಯೋ ಅಲ್ಲಿ ಬೆಂಗಳೂರಲ್ಲಿ ಹಾಸ್ಕೊಡ್ತೀನಿ, ಒಳ್ಳೆ ಜಾಗ, ತನುವಾಗಿರೋ ಜಾಗ ನೋಡು ಅಂದ್ರೆ ಅವನು ಇಲ್ಲ ಬೇಡ, ನಾನು ಇಲ್ಲೇ ಇರ್ತೀನಿ ಅಂತೇಳಿ ಅವನು ಇಲ್ಲೇ ಇಲ್ಲಿ ಕೆಲಸ ಎಲ್ಲ ಮಾಡ್ತಾ ಇದ್ದಾನೆ. ಇವತ್ತು ಏನು ಈ ಒಂದು ಕಾರ್ಯಕ್ರಮ ರೂಪಿಸಿದ್ದೀವಿ, ಹಿತ್ಲು ಗಿಡ ಮೊದಲ ಅಂತೇಳಿ ಇದ್ರ ಬೆಲೆ ನಿಮ್ಗೆ ಅರ್ಥ ಆಗ್ಲಿಲ್ಲ. ನೀವು ಯಾರು ಬೆಂಗಳೂರಿಗೆ ಹೋಗಿ ನೋಡಿ, ಯಾರು ಪೋಡಿ ಮಾಡಿಸ್ಕೋಬೇಕಾದ್ರೆ ಒಂದೊಂದು ಎಕರೆಗೆ ಮೂರು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ ಖರ್ಚು ಮಾಡುವಂತ ವ್ಯವಸ್ಥೆ ಇದೆ. ಎಲ್ಲ ಇದನ್ನ ತಪ್ಪಿಸ್ಬೇಕು, ಈ ಲಂಚ ಕೊಡೋದು ತಪ್ಪಿಸ್ಬೇಕು ಅನ್ನೋ ದೃಷ್ಟಿಯಿಂದ ಇದೊಂದು ವಿಶೇಷವಾದಂತ ಕಾರ್ಯಕ್ರಮವನ್ನ ಇವತ್ತು ನಾವು ರೂಪಿಸಿ ನಿಮ್ಗೆಲ್ಲ ಅನುಕೂಲ ಮಾಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಇದ್ರಲ್ಲಿ ಏನಾದ್ರು ತಪ್ಪಿದ್ರು ಕೂಡ ನಾವು ಇದನ್ನ ನಿಮ್ಗೆ ತಿದ್ದಂತ ಅವಕಾಶ ಕೂಡ ಇದೆ. ಒಂದು ತಿಂಗಳು, ಎರಡು ತಿಂಗಳು, ಒಂದು ತಿಂಗಳು ಏನೋ ಟೈಮ್ ಕೊಟ್ಬಿಟ್ಟು ನೀವು ಬೇಕಾದ್ರೆ ತಕರಾರು ಅರ್ಜಿನೂ ನೀವು ಹಾಕ್ಬೋದು. ಬೇಕಾದ್ರೆ ಅದನ್ನ ಸರಿಯಾಗಿ ತಿರ್ಗಾ ಏನಾದ್ರು ತಪ್ಪು ಮಾಡಿದ್ದೀವಾ ಅಂತ ಹೇಳಿ ಅದನ್ನು ಕೂಡ ಸರಿ ಮಾಡ್ಕೊಳ್ಳುವಂತ ಕೆಲಸವನ್ನು ಕೂಡ ನಮ್ಮ ಅಧಿಕಾರಿಗಳು ಮಾಡ್ಕೊಳ್ತಾರೆ. ಮುಂದಕ್ಕೆ ಪಾಣಿಯಲ್ಲಿ ಕೂಡ ಪಾಣಿ ಮತ್ತು ನಿಮ್ಮ ಸ್ಕೆಚ್, ಭೂಮಿ ಸ್ಕೆಚ್ ಒಂದೇ ದಾಖಲೆಯಲ್ಲಿ ಬರೋ ರೀತಿಯಲ್ಲಿ ಇದೊಂದು ವಿಶೇಷವಾದಂತ ಒಂದು ಹೊಸ ಯೋಜನೆ. ಹಿಂದೆ ಎಸ್ ಎಂ ಕೃಷ್ಣ ಅವರ ಕಾಲದಲ್ಲಿ ನಾನು ಸಹಕಾರ ಮಂತ್ರಿ ಆಗಿದ್ದಾಗ, ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದಾಗ ಭೂಮಿ ಅಂತ ಕಾರ್ಯಕ್ರಮ ತಂದು ಐದು ರೂಪಾಯಿಗೆ ನಿಮಗೆ ಪಾಣಿ ಕೊಡುವಂಥದ್ದು, ಕಂಪ್ಯೂಟರ್ ಪಾಣಿ ಕೊಡುವಂಥದ್ದು, ಯಾರು ನಿಮ್ಮ ಪಾಣಿನ ತಿದ್ದಬಾರ್ದು ಅನ್ನೋ ಒಂದು ಕಾರ್ಯಕ್ರಮವನ್ನ ಆಗಿನ ಕಾಂಗ್ರೆಸ್ ಸರ್ಕಾರ ತಂತು. ಇವತ್ತು ಕೂಡ ಬೆಂಗಳೂರು ನಗರದಲ್ಲಿ ನಾನು ಎಲ್ಲ ದಾಖಲೆಗಳನ್ನ ಸ್ಕ್ಯಾನ್ ಮಾಡಿಸ್ತಾ ಇದ್ದೀನಿ. ಅಲ್ಲೂ ಕೂಡ ಒಂದು ವಿಶೇಷವಾದಂತ ಕ್ರಾಂತಿ ರೂಪದಲ್ಲಿ ಒಂದು ಬದಲಾವಣೆಯನ್ನು ತರ್ತಾ ಇದ್ದೀವಿ. ಅದೇ ರೀತಿ ಇಲ್ಲೂ ಕೂಡ ನಿಮ್ಮ ಎಲ್ಲ ಆಸ್ತಿಗಳನ್ನ ಇವತ್ತು ಸರಿ ಮಾಡಲಿಕ್ಕೆ ಈ ಒಂದು ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ. ನಮ್ಮ ಯಡಮನಹಳ್ಳಿ ಬೈರೇಗೌಡರು ಇವತ್ತಿಲ್ಲ.
ವೈಡಿ ಬೈರೇಗೌಡರು ಇವತ್ತಿಲ್ಲ, ತಾಲೂಕ್ ಪಂಚಾಯತಿ ಅಧ್ಯಕ್ಷರಾಗಿದ್ದರು. D K Suresh M P ಆದ್ಮೇಲೆ ಇವತ್ತು ಏನು ನಮ್ಮ ಮಹಾತ್ಮ ಗಾಂಧೀಜಿಯವರ ಹೆಸರಿನಲ್ಲಿ ನರೇಗಾ ಕಾರ್ಯಕ್ರಮ ಮಾಡಿದ್ರು, ಇಡೀ ದೇಶದಲ್ಲಿ ಅತಿ ಹೆಚ್ಚು ಹಣವನ್ನ ಖರ್ಚು ಮಾಡಿದ್ರು. ಅವರು ಬಿಜೆಪಿ ಸರ್ಕಾರದವ್ರು ಬಂದು ನಾವೇನೋ ದುಡ್ಡನ್ನ ಹೊಡೆದ್ಬಿಟ್ಟಿದೀವಿ ಇಲ್ಲಿ ಅಂತೇಳಿ ತಿದ್ಬಿಟ್ಟು ಏನೋ ಒಂದು ಹೆಚ್ಚು ಕಮ್ಮಿ ಮಾಡ್ಬಿಟ್ಟಿದೀವಿ ಅಂತ ಹೇಳಿ ಎಲ್ಲಾ ಕೆಲಸದವ್ರನ್ನೆಲ್ಲ ಕಂಪ್ಲೀಟ್ ಎಲ್ಲ ಡೆಲ್ಲಿಯಿಂದ ಎಲ್ಲ ಬಂದು ಸರ್ವೆ ಮಾಡಿದ್ರು. ಇನ್ನೂರು ಮುನ್ನೂರು ಕೋಟಿ ರೂಪಾಯಿ ಅಷ್ಟು ಹಣ ನಮ್ಮ ತಾಲೂಕಲ್ಲಿ ಒಂದೊಂದು ಪಂಚಾಯತಿಗೆ ಮೂರು ಕೋಟಿ, ನಾಲ್ಕು ಕೋಟಿ, ಐದು ಕೋಟಿ ರೂಪಾಯಿ ಹಣ ಕೂಡ ನಾವು ಖರ್ಚು ಮಾಡಿದ್ದು. ಅದನ್ನ ನಮ್ಮ ಮೇಲೆ ತನಿಖೆ ಕೂಡ ಮಾಡಿಸಿದ್ರು. ಅದು ಹೆಚ್ಚು ಬಂದು ಪ್ರೈಸ್ ಕೊಡ್ಬೇಕಾಯ್ತು. ನಾನು ಎಂ ಎಲ್ ಎ, ನನ್ ಕರೆದು ಎಂ ಎಲ್ ಎ ಕೊಟ್ರೆ ಅವಮಾನ ಆಯ್ತದೆ ಅಂತ ಹೇಳಿ ಕೊನೆಗೆ ಕರ್ಕೊಂಡು ಬಂದ್ರು. ಆಗ ಈಶ್ವರಪ್ಪ ಮಂತ್ರಿ, ಆಗ ಏನ್ ಮಾಡ್ತದೆ, ಅಲ್ಲಿ ಶಿವಕುಮಾರ್ಗೆ ಕೊಡ್ಬೇಕಾಯ್ತದೆ ಅಂತ ಹೇಳಿ ಕೊನೆಗೆ ತಳ್ಳಿ ನಮ್ಮ ಬೈರೇಗೌಡರನ್ನ ಡೆಲ್ಲಿ ಕಳಿಸಿಸ್ಬಿಟ್ಟು ಇಡೀ ದೇಶದಲ್ಲಿ ಅತಿ ಹೆಚ್ಚು ಹಣವನ್ನ ನರೇಗಾ ಯೋಜನೆಯಲ್ಲಿ ಖರ್ಚು ಮಾಡೋದು ಕನಕಪುರ ತಾಲೂಕು ಅಂತ ಹೇಳಿ ಕನಕಪುರ ತಾಲೂಕಿಗೆ ಒಂದು ಹೆಸರನ್ನ ಬಂದದ್ದು. ಇತಿಹಾಸನ ಯಾರು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.